ಶಿರಸಿ ಹೈಟೆಕ್ ಆಸ್ಪತ್ರೆಗೆ ಸಂಬಂಧಿಸಿ ಸತ್ಯಕ್ಕಾಗಿ ಆಗ್ರಹಿಸಿ ಜನವರಿ 13ರಂದು ಬೆಳಗ್ಗೆ 9 ಗಂಟೆಗೆ ಬಿಡ್ಕಿಬೈಲಿನಲ್ಲಿರುವ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ, ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಗುವುದು ಎಂದು ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ ತಿಳಿಸಿದರು.
ಶಿರಸಿ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅನಂತಮೂರ್ತಿ ಹೆಗಡೆಯವರು, ಕಳೆದ ಕೆಲವು ದಿನಗಳ ಹಿಂದೆ ಜಿಲ್ಲೆಯ ಎರಡು ಪತ್ರಿಕೆಗಳಲ್ಲಿ ಶಿರಸಿ ಸರ್ಕಾರಿ ಹೈಟೆಕ್ ಆಸ್ಪತ್ರೆಗೆ ಸಂಬಂಧಿಸಿ ಕ್ಷೇತ್ರದ ಮಾನ್ಯ ಶಾಸಕರು ಎರಡು ಭಿನ್ನ ಭಿನ್ನ ಹೇಳಿಕೆ ನೀಡಿದ್ದು, ಇದರಿಂದ ಕ್ಷೇತ್ರದ ಜನರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಆಸ್ಪತ್ರೆ ವಿಚಾರ ಬಹಳ ಗಂಭೀರವಾಗಿದ್ದು, ಮಾನ್ಯ ಶಾಸಕರು ಈಗಿನ ಗೊಂದಲವನ್ನು ನಿವಾರಿಸಬೇಕು. ಜೊತೆಗೆ ನಾವು ನಡೆಸುವ ಉಪವಾಸ ಸತ್ಯಾಗ್ರಹದ ಸ್ಥಳಕ್ಕೆ ಅವರು ಆಗಮಿಸಿ ಆಸ್ಪತ್ರೆ ವಿಚಾರದಲ್ಲಿನ ಸತ್ಯವನ್ನ ಜನರೆದುರು ತೆರೆದಿಡುತ್ತಾರೆ ಎಂಬ ವಿಶ್ವಾಸ, ನಂಬಿಕೆ ನಮಗಿದೆ. ಆಸ್ಪತ್ರೆ ವಿಚಾರದಲ್ಲಿ ನಾವು ಶಾಸಕರ ಬೆಂಬಲಕ್ಕೆ ಸದಾ ಇದ್ದು, ತಮ್ಮಿಂದ ಸತ್ಯಕ್ಕಾಗಿ ಆಗ್ರಹಿಸುತ್ತಿದ್ದೇವೆ ಎಂದರು. ಆಸ್ಪತ್ರೆಗೆ ಸಂಬಂಧಿಸಿ ಈಗಾಗಲೇ 112 ಕೋಟಿ ಸಿವಿಲ್ ಕಾಮಗಾರಿಗೆ ಅನುದಾನ ಮಂಜೂರಾಗಿ ಟೆಂಡರ್ ಸಹ ಆಗಿ ಕೆಲಸ ನಡೆಯುತ್ತಿದೆ. ಹಾಗಾಗಿ ಈಗಿನ ಶಾಸಕರು 44 ಕೋಟಿ ರೂಪಾಯಿ ಅನುದಾನ ತಂದಿದ್ದಾರೆ ಎಂದು ಸಾರುವುದರಲ್ಲಿ ಅರ್ಥವೇ ಇಲ್ಲ. ಅದು ಯಾರೇ ಶಾಸಕರಿದ್ದರೂ ಸಹ ಬರುವಂತದ್ದು ಮತ್ತು ಇಲಾಖೆಯ ಸಹಜವಾದ ಕೆಲಸದ ಪ್ರಕ್ರಿಯೆಯಿಂದ ಆ ಹಣ ಬರುವಂತದ್ದು. ಅದರಲ್ಲಿ ಶಾಸಕರ ಪ್ರಯತ್ನ ಇರುವುದಿಲ್ಲ. ಆದರೆ ಈಗ ನಿಜವಾದ ಸಮಸ್ಯೆ ಇರುವುದು ಯಂತ್ರೋಪಕರಣಗಳ ವಿಚಾರದಲ್ಲಾಗಿದೆ. ಯಂತ್ರೋಪಕರಣಗಳ ಖರೀದಿಗೆ ಘೋಷಿಸಿದ್ದ 30 ಕೋಟಿ ಅನುದಾನ ತರಲು ಶಾಸಕರು ಈಗ ಸರ್ಕಾರದಲ್ಲಿ ವಿಶೇಷ ಪ್ರಯತ್ನ ಮಾಡಬೇಕೇ ಹೊರತು ಈಗಾಗಲೇ ಮಂಜೂರಾಗಿರುವ ಕೆಲಸದಲ್ಲ. ನಾವು ಇಲ್ಲಿ ರಾಜಕೀಯ ಮಾಡುತ್ತಿಲ್ಲ, ಕ್ಷೇತ್ರದ ಜನರ ಆಸ್ತಿಯಾಗಿರುವ ಆಸ್ಪತ್ರೆಯ ಹಕ್ಕನ್ನ ಕೇಳುತ್ತಿದ್ದೇವೆ. ಈ ವಿಷಯದಲ್ಲಿ ನಾವು ಸಹ ಶಾಸಕರ ಬೆನ್ನಿಗೆ ನಿಂತು ಹೋರಾಡಲು ಸಿದ್ಧರಿದ್ದೇವೆ ಎಂದರು.
ಮಾತಾಡಿದ್ರು ಕೂಡ ಅದು ವ್ಯಾಲಿಡ್ ಅಲ್ಲ. ಆದ್ದರಿಂದ ಅದಕ್ಕೆ ಯಾವುದಕ್ಕೂ ಕೂಡ ನಾವು ಉತ್ತರ ಕೊಡಲಿಕ್ಕೆ ಹೋಗೋದಿಲ್ಲ. ನಾ ಈ ವೇದಿಕೆಯಲ್ಲಿ ರಾಜಕೀಯವನ್ನು ಮಾತಾಡಲಿಕ್ಕೆ ಹೋಗೋದಿಲ್ಲ. ರಾಜಕೀಯವನ್ನು ಮಾತಾಡಿ ವಿಷಯವನ್ನು ಡೈವರ್ಟ್ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ. 44 ಕೋಟಿಯನ್ನು ತಾವು ತಂದಿದ್ದೇವೆ ಅಂತ ಹೇಳುವಂಥದ್ದು ದೊಡ್ಡ ಸುಳ್ಳು. 44 ಕೋಟಿ ತರುವಂಥ ಪ್ರಶ್ನೆಯೇ ಬರೋದಿಲ್ಲ. 112 ಕೋಟಿ ಟೆಂಡರ್ ಆದಮೇಲೆ ಒಬ್ಬ ಶಾಸಕ ಇರಲಿ ಇಲ್ಲದೇ ಇರಲಿ, ಆ ಹಣ ಆಟೋಮೆಟಿಕ್ ಬರ್ತಾ ಇರ್ತದೆ. ಕೆಲಸ ಮಾಡಬೇಕು, ಆ ಗುತ್ತಿಗೆದಾರ ಆ ಬಿಲ್ಲನ್ನು ಹಾಜರು ಮಾಡಬೇಕು ಸಂಬಂಧಪಟ್ಟ ಇಲಾಖೆಗೆ, ಆ ಹಣ ಬರ್ತಾ ಇರ್ತದೆ. ಮತ್ತು ಇವ್ರು ತರೋದೇನಿದೆ? ಇವ್ರ ಕೈ ದುಡ್ಡನ್ನು ಯಾರು ಕೊಟ್ಟರು? ಇದು 44 ಕೋಟಿ ನಾವು ತಂದಿದ್ದೇವೆ ಅಂದರೆ ಒಂದೇ, ಇಲ್ಲಿ ನಮ್ಮ KSRTC ಡ್ರೈವರಿಗೆ ಸಂಬಳವನ್ನು ನಾನು ಕೊಟ್ಟಿದ್ದೇನೆ ಅಂತ ಶಾಸಕರ ಅನುದಾನ ಕೊಟ್ಟಿದ್ದೇನೆ ಅಂದರೂ ಒಂದೇ ಅರ್ಥ ಬರ್ತದೆ. ಆದ್ದರಿಂದ ಈ 44 ಕೋಟಿ ತಂದಿದ್ದಾರೆ ಅನ್ನುವಂಥದ್ದಕ್ಕೆ ಯಾವುದೇ ರೀತಿಯ ಮಾನ್ಯತೆಯೇ ಇಲ್ಲ. 112 ಕೋಟಿ ಅದು ಬಿಲ್ಡಿಂಗಿಗೆ ಬಂದೇ ಬರುತ್ತೆ, ಇವತ್ತು ನಾಳೆ ಅದು ಬರಲೇಬೇಕು. ಯಾವತ್ತು ಈ ಒಬ್ಬ ಗುತ್ತಿಗೆದಾರ ಅಷ್ಟು ವರ್ಕನ್ನು ಮಾಡಿ ಬಿಲ್ ಸಬ್ಮಿಟ್ ಮಾಡಿದ ಮೇಲೆ ಅದು ಹಣ ಆಟೋಮೆಟಿಕ್ ಬಿಡುಗಡೆ ಆಗ್ತದೆ ಅನ್ನುವಂಥದ್ದು ನನ್ನ ಮಾತಿನ ಉದ್ದೇಶ. ಆದರೆ ಇತ್ತೀಚಿನ ದಿವಸದಲ್ಲಿ ಏನು ಅಪಾಯ ಆಗಿದೆ ಅಂತಂದರೆ, ಸರ್ಕಾರದ ಹಣ ಇಲ್ಲದೆ ಇರುವಂಥ ಕಾರಣ ತಮಗೆಲ್ಲ ಗೊತ್ತಿದೆ, ಗ್ಯಾರಂಟಿ ಯೋಜನೆಯಿಂದಾಗಿ ಸರ್ಕಾರ ದಿವಾಳಿ ಆದಂತೆ ಭಾಸ ಆಗ್ತಾ ಇದೆ. ಆದ್ದರಿಂದ ಸರಿಯಾಗಿ ಆತ ಗುತ್ತಿಗೆದಾರನಿಗೆ ಹಣ ಬರ್ತಾ ಇಲ್ಲ ಅನ್ನುವಂಥದ್ದು ಒಂದು ಆತಂಕದ ವಿಚಾರವಾಗಿದೆ. ಅಷ್ಟೇ ಬಿಟ್ಟರೆ ಈಗ ಸಮಸ್ಯೆ ಬಂದಿದೆ ಇಲ್ಲಿ. ಆ 30 ಕೋಟಿಯ ಪ್ರಸ್ತಾವನೆ ನೀವು ಕಳಿಸಿದಾಗ, ಟೆಂಡ್ರಿಗೆ ಕಳಿಸಿದಾಗ ಅಲ್ಲಿ ಅವರು ಸರ್ಕಾರ ಸಂಪೂರ್ಣವಾಗಿ ಹೇಳಿದೆ, ಇದು ನಮಗೆ 30 ಕೋಟಿ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲ ಕಟ್ ಮಾಡಬೇಕು ಅಂತ ನೋಡ್ತಾ ಇದೆ ಸರ್ಕಾರ. ಇದು ಆಲೋಚನೆ. ಅದಕ್ಕೆ ಹಣ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಕ್ಕಾಗಿ ನಾವು ಶಾಸಕರು ಕೇಳ್ತಾ ಇದ್ದೇವೆ, ಶಾಸಕರೇ ತಾವು ಸರ್ಕಾರದಲ್ಲಿ ಮಾತನಾಡಿ, ಇದು ನಿಮ್ಮ ತಪ್ಪು ಅಂತಲ್ಲ, ತಾವು ಮಾತನಾಡಬೇಕು. ತಾವು ಮಾತಾಡಿ ನಮ್ಮ ಏನು ಈ ಜಿಲ್ಲೆಗೆ, ನಮ್ಮ ಊರಿಗೆ ಏನು ಆಸ್ಪತ್ರೆ ಬರ್ತಾ ಇತ್ತು, ಬಡವರು ಫ್ರೀಯಾಗಿ MRI scan ಮಾಡ್ಕೊಳ್ಬೋದಾಗಿತ್ತು. ನಮ್ಮ ಆ ಲೀಸ್ಟಲ್ಲಿದೆ 15 ಕೋಟಿ ರೂಪಾಯಿಯ MRI scanning machine ಬಡವರಿಗೆ ಫ್ರೀಯಾಗಿ ಸಿಗ್ತಾಯಿತ್ತು. ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವಂಥದ್ದು ಯಾವುದು? ಸರ್ಕಾರಿ ಇದು ಎಲ್ಲರಿಗೂ ಕೂಡ ಉಚಿತವಾಗಿ ಸಿಗುತ್ತೆ. 15 ಕೋಟಿ ರೂಪಾಯಿ ಅಂತ ಕೋಟಿ ರೂಪಾಯಿಯ MRI scanning machine ಇದೆ. 1.7 ಅಂದರೆ 1.7 crores CT scan machine ಇದೆ. ಇಂತಹ ಆಧುನಿಕ ಉಪಕರಣಗಳೆಲ್ಲವೂ ಕೂಡ ಇದೆ. ಆಮೇಲೆ ಹಾರ್ಟ್ ಆಪರೇಷನ್ ಮಾಡುವಂಥ ಎಕ್ವಿಪ್ಮೆಂಟ್ಸ್ ಇರ್ಬೋದು, ಟ್ರಾಮಾ ಸೆಂಟರ್ ಬೇಕಾದಂಥ ಎಲ್ಲ ಎಕ್ವಿಪ್ಮೆಂಟ್ ಎಲ್ಲವೂ ಕೂಡ ಕೈತಪ್ಪಿ ಹೋಗುವಂತಹ ಅಪಾಯ ಇದೆ. ಅದರಿಂದ ನಾನು ಸನ್ಮಾನ್ಯ ಶಾಸಕರಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಶಾಸಕರೇ, ನಾವು ಯಾರೂ ಕೂಡ ತಮ್ಮ ವಿರೋಧಿಗಳಲ್ಲ, ನಾವೆಲ್ಲರೂ ಕೂಡ ನಿಮ್ಮ ಅಭಿಮಾನಿಗಳೇ. ತಾವು ನಮ್ಮೆಲ್ಲರೂ ಕೂಡ ಶಾಸಕರಾಗಿದ್ದೀರಿ. ನಿಮ್ಮ ಕೈ ಬಲಪಡಿಸಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೇವೆ ವಿನಃ ತಮ್ಮ ವಿರುದ್ಧ ನಾವು ಹೋರಾಟ ಮಾಡ್ತಾ ಇಲ್ಲ. ತಾವು ದಯಮಾಡಿ ಸಿದ್ದರಾಮಯ್ಯವರ ಮುಂದೆ ಕೂತು, DK Shivakumar ಅವರ ಮುಂದೆ ಕುಳಿತು, ಆರೋಗ್ಯ ಮಂತ್ರಿ ಆದಂತಹ ಗುಂಡೂರಾವರ ಮುಂದೆ ಕುಳಿತು, ಇದು ನಮ್ಮ ಹಕ್ಕು, ಯಾವ ಕಾರಣಕ್ಕೂ ಕೂಡ ತಾವು ಈ ಅನುದಾನವನ್ನು ಕಡಿತ ಮಾಡಬೇಡಿ ಅಂಥೇಳಿ ಗಟ್ಟಿಯಾಗಿ ಹೇಳಿ ಹಣವನ್ನು ತೆಗೆದುಕೊಂಡು ಬರುವಂಥ ಕೆಲಸವನ್ನು ತಾವು ಮಾಡಬೇಕು ಅಂಥೇಳಿ ಕೇಳ್ತಾ ಇದ್ದೇನೆ. ಮತ್ತು ನೋಡಿ, ನಾವು 13ನೇ ತಾರೀಕು ಉಪವಾಸವನ್ನು ಮಾಡ್ತೇವೆ ಅಂತ ನಾನು ಘೋಷಣೆ ಮಾಡಿದ್ದೇನೆ. ಒಬ್ಬ ಶಾಸಕ ಅಂದರೆ ಆತ ರಾಜ ಇದ್ದಂಗೆ, ನಾವೆಲ್ಲ ಪ್ರಜೆಗಳಿದ್ದ ಹಾಗೆ. ಪ್ರಜೆಗಳು ಉಪವಾಸ ಮಲ್ಕೊಂಡ್ರೆ, ಅದು ಉಪವಾಸ ಬಿದ್ದರೆ, ಅಥವಾ ಒಬ್ಬ ತಂದೆ ಆದವನಿಗೆ ಮಕ್ಕಳು ಉಪವಾಸ ಬಿದ್ದರೆ ತಂದೆ ಆದವನು ಕೂಡ ಕ್ಷಮಿಸೋದಿಲ್ಲ ಅಥವಾ ಸಹಿಸೋದಿಲ್ಲ, ರಾಜನು ಕೂಡ ಆ ಪ್ರಜೆಗಳು ಉಪವಾಸ ಇದ್ದು ಸಹಿಸೋದಿಲ್ಲ. ನನಗೆ ಖಂಡಿತ ವಿಶ್ವಾಸ ಇದೆ.
ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ಜಯಶೀಲಗೌಡ, ಸಾಮಾಜಿಕ ಕಾರ್ಯಕರ್ತೆ ಉಷಾ ಹೆಗಡೆ, ಹಾಲಪ್ಪ ಜಕ್ಕಣ್ಣನವರ್, ಉಷಾ ಹೆಗಡೆ, ಶಿವಾನಂದ ದೇಶಳ್ಳಿ, ಅನಿಲ್ ನಾಯಕ್ ಶಿರಸಿ, ಹರೀಶ್ ಕರ್ಕಿ, ಜಿಎಸ್ ಹೆಗಡೆ, ಚಿದಾನಂದ ಹರಿಜನ, ನಾಗರಾಜ್ ಜೋಶಿ ಇದ್ದರು. Canara Plus News, Sirsi.